ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡ ಮಾತಾಡ್ತಾ ಇದ್ದೀನಿ. ನಾನು ಮೇಲ್ಕೋಟೆಲಿದ್ದೀನಿ. ಇವತ್ತು ವಿಶೇಷವಾದ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡ್ಬೋದು ತಾವಿಲ್ಲಿ. ಇದು ತಾವೆಲ್ಲ ಏನಂತ ತಿಳ್ಕೊಂಡಿದ್ದೀರಿ? ಕಸದ ತೊಟ್ಟಿ ಅಂತ ಏನಾದರೂ ತಿಳ್ಕೊಂಡಿದ್ದೀರಾ ನೀವು? ಇಲ್ಲ, ತಪ್ಪಾಗುತ್ತೆ. ಇದು ಖ್ಯಾತ ಕವಿಗಳು, ಬರಹಗಾರರು, ವಿದ್ವಾಂಸರು, ಸಂಗೀತ ರಚನೆಕಾರರು, ಗೀತ ರಚನೆಕಾರರು, ವರಕವಿ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಪುತಿನರವರ ಪುಣ್ಯಭೂಮಿ ಇದು. ಕುವೆಂಪುರವರ, ದಾರಾ ಬೇಂದ್ರೆಯವರ ಸಮಕಾಲೀನದಲ್ಲಿ ಬೆಳೆದಂತಹ ಕವಿಯ ಒಂದು ಪುಣ್ಯಭೂಮಿಯ ಸ್ಥಳ ಇವತ್ತು ಮೇಲ್ಕೋಟೆಯಲ್ಲಿ ಅನಾಥವಾಗಿದೆ. ಹಲವಾರು ಬಾರಿ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಗ್ರಾಮ ಪಂಚಾಯತಿಗೆ ನಾನು ಮನವಿ ಕೊಟ್ಟು, ಅರ್ಜಿ ಕೊಟ್ಟು ಬೇಸತ್ತೋಗಿದೆ. ಇದನ್ನು ನೀವು ಒಂದು ಪುಣ್ಯ ಭೂಮಿಯನ್ನು ಪುಣ್ಯಭೂಮಿಯನ್ನು ಅಚ್ಚುಕಟ್ಟಾಗಿ ಮಾಡಿ, ಉದ್ಯಾನವನ್ನ ಉದ್ಯಾನವನವನ್ನು ನಿರ್ಮಾಣ ಮಾಡಿ ಅಂತ ಹಲವಾರು ಬಾರಿ ನಾನು ಮನವಿ ಕೊಟ್ಟರು ಸಹ ಯಾವುದೇ ಗ್ರಾಮ ಪಂಚಾಯಿತಿ ಆಗಿರಲಿ, ತಾಲೂಕು ಆಡಳಿತ ಆಗಿರಲಿ ಅಥವಾ ಜಿಲ್ಲಾಡಳಿತ ಆಗಿರಲಿ, ರಾಜ್ಯ ಸರ್ಕಾರ ಏನೂ ಮಾಡಿಲ್ಲ. ಮೇಲ್ಕೋಟೆಯಲ್ಲಿ ಪುತಿನರವರ ಪುಣ್ಯಭೂಮಿ ಇದು. ಮೇಲ್ಕೋಟೆಯಲ್ಲಿ ಪುತಿನರವರ ಟ್ರಸ್ಟ್ ಇದೆ. ಟ್ರಸ್ಟ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ. ಮೇಲುಕೋಟೆಯಲ್ಲಿ ಪುತಿನರವರ ಕಲಾಮಂದಿರ ಇದೆ. ಮೇಲುಕೋಟೆಯಲ್ಲಿ ಪುತಿನರವರು ಹುಟ್ಟಿದಂಥ ಸ್ಥಳ, ಜನ್ಮಸ್ಥಳ, ಅವರ ಒಂದು ಮನೆಯೂ ಇದೆ. ಮೂಲ ಸ್ವರೂಪಕ್ಕೆ ಯಾವುದೇ ಧಕ್ಕೆ ಬಾರದ ರೀತಿಯಲ್ಲಿ ಅದನ್ನು ವೈಭವೀಕರಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಆದರೆ ಅನಾಥವಾದಂತಹ ಈ ಒಂದು ಸ್ಥಳವನ್ನು ಕೂಡಲೇ ಜಿಲ್ಲಾಡಳಿತ, ಸರ್ಕಾರ ಅಥವಾ ತಾಲೂಕು ಆಡಳಿತ, ಗ್ರಾಮ ಪಂಚಾಯಿತಿ ಇದನ್ನು ಸರಿಪಡಿಸಬೇಕು ಅಂತ ನಾನು ಎಚ್ಚರಿಕೆ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಕಚೇರಿಯ ಮುಂಭಾಗದಲ್ಲಿ ಹೋರಾಟಕ್ಕೆ ಸಿದ್ಧತೆ ಪಡಿಸಬೇಕಾಗ್ತದೆ. ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಹಲವಾರು ಮನವಿಗಳನ್ನು ಕೊಟ್ಟಿದ್ರೂ ಸಹ ನಿರ್ಲಕ್ಷ್ಯ ವಹಿಸ್ತಕ್ಕಂಥ ಈ ಒಂದು ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ ಧಿಕ್ಕಾರ ಇರಲಿ. ನಿಮಗೆ ಈ ಒಂದು ಪುಣ್ಯಭೂಮಿಯನ್ನು ಸ್ವಚ್ಛವಾಗಿ ಇಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ ಅಂದರೆ, ನಿಮಗೆ ಯೋಗ್ಯತೆ ಇಲ್ಲ ಅಂತ ಅಂದರೆ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆಗೆ ಬರೆದುಕೊಡಿ. ಇದನ್ನು ಉದ್ಧಾರ ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಮೇಲುಕೋಟೆಯಲ್ಲಿ ಜಾತ್ರೆ ಆಯಿತು. ಜಾತ್ರಾ ಸಂದರ್ಭದಲ್ಲಿ ಲಕ್ಷಾಂತರ ಜನಗಳು ಬಂದು ಹೋದರು, ಮೇಲುಕೋಟೆಯ ವೈಭವವನ್ನು ಸವಿದು ಹೋದರು. ಇಲ್ಲೊಂದು ಫಲಕ ಹಾಕ್ಬೋದಾಗಿತ್ತಲ್ಲ, ಪುತಿನರವರ ಪುಣ್ಯಭೂಮಿ ಸ್ಥಳ ಇದು. ಪುತಿನರವರು ಎರಡು ಸಾವಿರದ ಒಂಬೈನೂರ ಐದರಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿಧಿವಶರಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇಲ್ಲಿ ತನಕನೂ ಸಹ ಅನಾಥವಾಗಿರ್ತಕ್ಕಂಥ ಪುತಿನವರ ಒಂದು ಪುಣ್ಯಭೂಮಿಯನ್ನು ನೋಡಿಕೊಂಡ್ರೆ ನಿಜವಾಗ್ಲೂ ಮನಸ್ಸಿಗೆ ತುಂಬ ಬೇಸರ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.